ಎಲ್ಲರಿಗೂ ನಮಸ್ಕಾರಗಳು. ವಚನಗಳಲ್ಲಿ ಕೃಷಿ ವಿಜ್ಞಾನ ಯೂಟ್ಯೂಬ್ ಚಾನಲಿಗೆ ಹಾರ್ದಿಕ ಸ್ವಾಗತ. ನಾನು ನಿಮ್ಮ ಅಶೋಕ್ ಎಫ್ ದೊಡಮನಿ. ಬಸವಣ್ಣವರು ತಮ್ಮ ವಚನದಲ್ಲಿ ಮರದಲ್ಲಿನ ಹಣ್ಣಿನ ರಸದ ವಿಶ್ಲೇಷಣೆಯನ್ನು ಕಾಣಬಹುದು. ಸಮಗ್ರ ವಚನ ಸಂಪುಟ 1 ವಚನ ಸಂಖ್ಯೆ 1ರಲ್ಲಿ ವಚನ ಈ ರೀತಿಯಾಗಿದೆ. ಉದಕದೊಳಗೆ ಬಚ್ಚಿಟ್ಟ ಬಯಕೆಯ ಕಿಚ್ಚಿನಂತಿದ್ದಿತ್ತು, ಸಸಿಯೊಳಗನ ರಸದ ರುಚಿಯಂತಿದ್ದಿತ್ತು, ನೆನೆಯೊಳಗನ ಪರಿಮಳದಂತಿದ್ದಿತ್ತು, ಕೂಡಲ ಸಂಗಮ ದೇವರ ಕನ್ಯೆಯ ನಿಲುವು ಸ್ನೇಹದಂತಿದ್ದಿತ್ತು. ಬಸವಣ್ಣವರು ತಮ್ಮ ವಚನದಲ್ಲಿ ದೇವರ ಸ್ವರೂಪವನ್ನು ಬಹು ಸುಂದರವಾಗಿ ವಿವರಿಸುತ್ತಾರೆ. ಅದಕ್ಕೆ ಅವರು ಬಳಸಿಕೊಂಡಿರುವ ನಿದರ್ಶನಗಳಲ್ಲಿ ತೋಟಗಾರಿಕೆ ಹಾಗೂ ಕೃಷಿ ಬೆಳೆಗಳಲ್ಲಿ ಹಣ್ಣುಗಳ ಒಳಗಡೆ ಇರುವ ರಸದ ರುಚಿ ಅಥವಾ ಸ್ವಾದದ ಪರಿಕಲ್ಪನೆ ಬಗ್ಗೆ ಉಲ್ಲೇಖಿಸುತ್ತಾರೆ. ಸಸಿಯು ಭೂಮಿಯಲ್ಲಿರುವ ಸಾರವತ್ತಾದ ಭಾರವನ್ನು ಹೀರಿ ರಸವತ್ತಾದ ಫಲದ ಮೂಲಕ ಅದನ್ನು ನೀಡುತ್ತದೆ. ಆ ಫಲದಲ್ಲಿರುವ ರಸದ ಸವಿಯನ್ನು ಕಣ್ಣಿನಿಂದಾಗಲಿ ಸ್ಪರ್ಶದಿಂದಾಗಲಿ ಅನುಭವಿಸಲು ಸಾಧ್ಯವಿಲ್ಲ. ರಸನೇಂದ್ರಿಯದಿಂದಲೇ, ಅಂದರೆ ನಾಲಿಗೆ, ಅದನ್ನು ಸವಿಯಲು ಸಾಧ್ಯ. ಸಸಿಯು ಫಲವನ್ನು ಕೊಡುವುದಕ್ಕೆ ಮುನ್ನ ಅದರ ರಸವೆಲ್ಲವೂ ಸಸಿಯಲ್ಲಿಯೇ ಇರುತ್ತದೆ. ಅಂತೆಯೇ ಫಲದ ರಸದ ಕೂಡ ಸಸಿಯ ರಸದಲ್ಲೇ ಅವ್ಯಕ್ತ ರೂಪದಲ್ಲಿರುತ್ತದೆ. ಇಂದಿನ ದಿನಮಾನಗಳಲ್ಲಿ ರೈತರು ಅನೇಕ ರೀತಿಯ ತೋಟಗಾರಿಕೆ ಹಣ್ಣಿನ ಬೆಳೆಗಳನ್ನು ಬೆಳೆದು ವಾಣಿಜ್ಯ ಕ್ಷೇತ್ರದಲ್ಲಿ ಅಭಿವೃದ್ಧಿಯನ್ನು ಕಾಣಬಹುದಾಗಿದೆ. ಅದರೊಂದಿಗೆ ಸಸ್ಯಗಳಲ್ಲಿನ ಹಣ್ಣಿನ ರುಚಿಯು ಆರೋಗ್ಯಪೂರ್ಣವಾದ ವಾತಾವರಣವನ್ನು ಒಳಗೊಂಡಿದೆ ಎಂದು ಅರಿಯಬಹುದು. 12ನೇ ಶತಮಾನದಲ್ಲಿ ಬಸವಣ್ಣವರು ಸಸ್ಯಗಳಲ್ಲಿ ರುಚಿಯಾದ ರಸವು ಅಡಗಿರುವ ವೈಜ್ಞಾನಿಕ ವಿಷಯ ಈ ವಚನದಲ್ಲಿ ಕಂಡುಬಂದಿದೆ. ರಸಭರಿತವಾದ ಸಸ್ಯಗಳಲ್ಲಿ ಅಡಗಿರುವ ರುಚಿಯಂತೆ ಸಸ್ಯಗಳು ರಸದ ರೂಪದಲ್ಲಿ ವಿವಿಧ ರೀತಿಯ ರುಚಿಯನ್ನು ನೀಡುವ ಅಂತರ್ಗತ ಶಕ್ತಿಯನ್ನು ಹೊಂದಿವೆ. ಇದು ಶುದ್ಧವಾಗಿದೆ. ಇದನ್ನು ದೇವರ ಸರ್ವತ್ರಃ ಪ್ರಕೃತಿಯೊಂದಿಗೆ ಹೋಲಿಸಬಹುದು. ಇದು ಯಾವುದೇ ಕಲ್ಮಶಗಳೊಂದಿಗೆ ಕಲಬೆರಕೆ ಮಾಡಿಲ್ಲ. ಸಹಜವಾಗಿ ಇಂದಿನ ದಿನಗಳಲ್ಲಿ ತೀವ್ರವಾದ ರಾಸಾಯನಿಕ ಕೃಷಿಯಿಂದಾಗಿ ಹಣ್ಣಿನ ರಸವು ಇತರ ಕೃಷಿ ಉತ್ಪನ್ನಗಳ ಶುದ್ಧತೆಯನ್ನು ಅಷ್ಟೇನು ಊಹಿಸುವುದು ಕಷ್ಟವಾಗಿದೆ.
ಕೃಷಿ ಭೂಮಿಯಲ್ಲಿ ಹಣ್ಣಿನ ವ್ಯವಸಾಯ ಕ್ಷೇತ್ರವು ರಾಜ್ಯದಲ್ಲಿ ಉತ್ತಮವಾದ ಪ್ರಗತಿಪಥವಾದ ಅಭಿವೃದ್ಧಿಯನ್ನು ಹೊಂದಿದೆ. ರಾಜ್ಯದಲ್ಲಿ ತೋಟಗಾರಿಕೆಯ ತರಹೇವಾರಿ ಹಣ್ಣಿನ ಬೇಸಾಯವನ್ನು ರೈತರು ಕೈಗೊಂಡು ಆರ್ಥಿಕ ಅಭಿವೃದ್ಧಿ ಕಂಡುಕೊಂಡಿದ್ದಾರೆ. ಈ ನಿಟ್ಟಿನಲ್ಲಿ ಹಲವಾರು ಹಣ್ಣಿನ ಬೆಳೆಗಳ ಮೂಲಕ ತೋಟಗಾರಿಕೆ ಬೇಸಾಯ ಕ್ಷೇತ್ರದಲ್ಲಿ ಸಾಕಷ್ಟು ಉದ್ಯೋಗಾವಕಾಶಗಳು ಕಂಡುಕೊಳ್ಳಲಾಗಿದೆ. ಹಣ್ಣಿನ ರಸಗಳು ಸುಲಭವಾಗಿ ಜೀರ್ಣವಾಗುತ್ತವೆ ಮತ್ತು ಕೆಲವು ಹಣ್ಣಿನ ರಸಗಳು ಉತ್ತಮ ಔಷಧಿ ಗುಣಗಳಿಂದ ಕೂಡಿದ್ದು ಉತ್ತಮ ಪೋಷಕಾಂಶಗಳನ್ನು ಒದಗಿಸುತ್ತದೆ. ಈ ರಸಗಳು ಜೀರ್ಣಶಕ್ತಿಯನ್ನು ವೃದ್ಧಿಸುವುದಲ್ಲದೆ ಉತ್ತಮ ವಿರೇಚಕಗಳಾಗಿಯೂ ಕೆಲಸ ಮಾಡುತ್ತವೆ. ಈ ಹಣ್ಣಿನ ರಸಗಳು ಕ್ಯಾಲ್ಸಿಯಂ, ವಿಟಮಿನ್ ಸಿ ಮತ್ತು ಫಾಸ್ಫೇಟ್, ಫಾಸ್ಫರಸ್, ಗ್ಲೂಕೋಸ್ ಮುಂತಾದವುಗಳನ್ನು ಒಳಗೊಂಡಿದೆ. 12ನೇ ಶತಮಾನದಲ್ಲಿಯೇ ಶರಣರು ತಮ್ಮ ವಚನಗಳಲ್ಲಿ ಸಾರ್ಥಕ ಬದುಕಿನ ಬಗ್ಗೆ ವಿವರಿಸುವಾಗ ಪರಿಸರದಲ್ಲಿನ ಹಣ್ಣಿನ ಬಗ್ಗೆ ಗಮನ ಸೆಳೆದಿದ್ದಾರೆ. ಎಲ್ಲ ಪ್ರಾಣಿಗಳಂತೆ ಮಾನವ ದೇಹವೂ ಸಹ ಪರಿಸರದ ಅಂಶಗಳಿಂದಲೇ ಆಗಿದೆ. ಆದರೆ ಮಾನವನಿಗೆ ಅರಿತು ನಡೆಯುವ ಅವಕಾಶವಿದೆ. ಇತರರ ಅನುಭವಗಳನ್ನು ಪಡೆದು ಅರಿವು ವಿಸ್ತರಿಸಿ ಸಾಗುವ ಅವಕಾಶವಿದೆ. ವಚನಗಳು ಮಾನವನ ಪರಿಸರದೊಂದಿಗೆ ವಚನ ಪರಿಸರ ನಿರ್ಮಿಸಿ ಅವನ ಜೀವನ ಸಾರ್ಥಕತೆಗೆ ಗಮನಹರಿಸಿವೆ. ವಚನಗಳ ಹೇಳಿಕೆಗಳ ರೂಪದಲ್ಲಿ ಹೇಳಿಕೆಗೆ ಸಹಕರಿಸುವ ಅಂಶಗಳೊಂದಿಗೆ ಹೇಳುವ ಶರಣರ ಇಷ್ಟ ದೈವದ ಸ್ಮರಣೆಯೊಂದಿಗೆ ನೀಡಲ್ಪಟ್ಟ ರೂಪದಲ್ಲಿದೆ. ಸಸ್ಯದೊಳಗಿರುವ ರಸದ ರುಚಿಯಂತೆ ಅದು ಅಗೋಚರವಾಗಿದ್ದರೂ ಅಭಿವ್ಯಕ್ತಗೊಳ್ಳಲು ಅಭಿಪ್ರಾಯ ತೀವ್ರವಾಗಿದೆ. ಬೆಳೆಯುತ್ತಿರುವ ಸಸಿಯಲ್ಲಿ ಮುಂದೆ ಅದು ಫಲಬಿಟ್ಟು ರಸದ ರುಚಿಯನ್ನು ಕೊಡುವ ಬಯಕೆ ಹುದುಗಿರುತ್ತದೆ. ವಿಶಿಷ್ಟವಾದ ರೀತಿಯಲ್ಲಿ ವಿಶಿಷ್ಟವಾಗಿ ಹೊರಹಾಕಬಲ್ಲ ಕೆಲವು ವಿಶಿಷ್ಟತೆಗಳು ಪ್ರಕೃತಿಯಲ್ಲಿ ಇರುವುದನ್ನು ತಿಳಿಸುತ್ತಾ ಕಾಣುವುದಕ್ಕಿಂತ ಭಿನ್ನವಾಗಿ ಅನುಭವಿಸುವುದು ಇರುತ್ತದೆ ಎಂಬ ಕಡೆಗೆ ವಚನಕಾರರು ಗಮನ ಸೆಳೆಯುತ್ತಿರುವುದು ಕಂಡುಬರುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಕಮೆಂಟ್ಸ್ ಹಾಕಿ, ರೈತರಿಗೆ ಶೇರ್ ಮಾಡಿ. ನಮ್ಮ ಚಾನಲ್ ವಚನಗಳಲ್ಲಿ ಕೃಷಿ ವಿಜ್ಞಾನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸದಾ ನಮ್ಮ ವಿಡಿಯೋಗಳನ್ನು ನೋಡುವ ಮೂಲಕ ವಚನ ಸಾಹಿತ್ಯವನ್ನು ಅರಿತುಕೊಳ್ಳೋಣೆಂದು ಹೇಳುತ್ತಾ ಮುಂದೆ ಮತ್ತೊಂದು ಕೃಷಿ ವಚನದೊಂದಿಗೆ ಮತ್ತೆ ಬರುತ್ತೇನೆ. ಎಲ್ಲರಿಗೂ ಧನ್ಯವಾದಗಳು.